ನಮಸ್ತೆ ಎಲ್ಲರಿಗೂ. ಬಹಳಷ್ಟು ದಿನ ಆಯಿತು ನಾನು ಲೈವ್ ಬಂದು. ಸೊ ಇತ್ತೀಚೆಗೆ ನಾನು ನಿಮಗೆ ಬೆಳವಣಿಗೆಗಳು ಗೊತ್ತಾಗಿರ್ಬೋದು. ಅಂದರೆ ಮೊನ್ನೆ ಬುಧವಾರದ ದಿವಸ ಅಗೇನ್ ನಾನು ಮೂಡುಬಿದ್ರೆಗೆ ಕಾಲ್ ಮಾಡಿ ಕೇಳಿದಾಗ ನನ್ನ ವಿಚಾರಣೆ ಪೆಂಡಿಂಗ್ ಇರೋದು ತಿಳಿತು. ಹಾಗೇನ ನಾನು ಗುರುವಾರನೇ ರಾತ್ರಿ ಹೊರಟು ಮೂಡುಬಿದ್ರೆ ಸ್ಟೇಷನಿಗೆ ಹೋಗಿದ್ದೆ. ಯಾಕಂದ್ರೆ ಒಂದು ಹಳೆಯ ಕೇಸಿತ್ತು, ಅಕ್ಟೋಬರ್ ಮಂತಿತ್ತು. ಅಕ್ಟೋಬರಲ್ಲಿ ಇವರು ನನ್ನ ಮತ್ತು ಸಮರಾಳುವ ಮತ್ತು ಅಂಬಿಕಾ ವಿ ಪ್ರಭು ಅವರ ಮೇಲೆ ಕೇಸ್ ಹಾಕಿದ್ರು ಮೂಡುಬಿದ್ರೆ ಸ್ಟೇಷನಲ್ಲಿ, ಜಿತೇಂದ್ರ ಜೈನ ಎಂಬಾತ. ಸೊ ನಿಮಗೆ ಈ ಹಿಂದೆ ನಾನು ಬ್ಯಾಕ್ ಟು ಬ್ಯಾಕ್ ನನ್ನ ಕಂಪನಿಗೆ ನೋಟಿಸ್ ಬಂದಿರೋದು ವಿಷಯ ತಿಳಿಸಿದ್ದೆ. ಅಲ್ಲಿ ಹಾಗೇನೆ ಮೂಡುಬಿದ್ರೆಯಿಂದ ಒಬ್ಬರು ಕೂಡ ಬಂದು ನನಗೆ ನೋಟಿಸ್ ಕೊಟ್ಟಿದ್ರು. ಬಟ್ ಆ ಬಗ್ಗೆ ನಾನು ಆಲ್ರೆಡಿ ಅವತ್ತೇ ಸಂಜೆ ನಾನು ಮೂಡುಬಿದ್ರೆ ಸ್ಟೇಷನಿಗೆ ಮಾತಾಡಿದ್ದೆ. ಆದರೆ ನಾನು ವಿಸಿಟ್ ಮಾಡಿರಲಿಲ್ಲ. ಸೊ ಮೊನ್ನೆ ನಾನೇ ಕಾಲ್ ಮಾಡಿ ನಾನೇ ಹೋದೆ. ಹೋಗಿ ಅಲ್ಲಿ ವಿಚಾರಣೆ ಮಾಡ್ತಾ ಇರುವಾಗಲೇ ನಾನು ಸ್ಟೇಟ್ಮೆಂಟ್ ಕೊಡಬೇಕಿತ್ತು. ನಿಮಗೆ ಗೊತ್ತಿರ್ಬೋದು, ಒಂದು ಕಂಪ್ಲೇಂಟ್ ಆದರೆ ನಾವು ಒಂದು ಸ್ಟೇಟ್ಮೆಂಟ್ ಕೊಡಬೇಕು ಆ ಕಂಪ್ಲೇಂಟಿಗೆ. ಸೊ ಅದರ ಪ್ರಕಾರ ಅದರಲ್ಲಿ ಹೇಗಿತ್ತಂದ್ರೆ, ನಾನು ಧರ್ಮದ ವಿರುದ್ಧ ಮಾತನಾಡ್ತೀನಿ, ಧರ್ಮಸ್ಥಳವನ್ನು ಅವಹೇಳನ ಮಾಡ್ತೀನಿ ಅಂತ ಕೆಲವು ಪೋಸ್ಟ್ಗಳು, ಇಲ್ಲಿ ಬೆಂಗಳೂರಲ್ಲಿ ಕೂಡ ಸೇಮ್ ಕಂಪ್ಲೇಂಟ್ ಆಗಿದೆ. ಅದೇ ಥರನೇ ಕೆಲವು ಪೋಸ್ಟ್ಗಳು, ಒಂದು 4-5 ಪೋಸ್ಟ್ಗಳು ಇದೆಲ್ಲ ನಾನೊಬ್ಳೇ ಅಲ್ಲ, ಬಹಳಷ್ಟು ಜನ ಮಾಡಿದ್ದಾರೆ. ಆದರೆ ಅವರು ಟಾರ್ಗೆಟ್ ಮಾಡ್ತಾ ಇರೋದು ನನ್ನನ್ನೇ ಮೇನ್ ಆಗಿ. ಸೊ ನಾನು ಹಾಗೆ ಪೋಸ್ಟ್ ಮಾಡಿದ್ದನ್ನು ತೆಗೆದು ಧರ್ಮಕ್ಕೆ ಅವಹೇಳನ ಮಾಡ್ತೇನೆ, ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡ್ತಾ ಇದ್ದೀನಿ, ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರ್ತಾ ಇದ್ದೀನಿ ಅಂತ ಒಂದು ಕಂಪ್ಲೇಂಟ್ ಮಾಡಿದ್ರು ಅಕ್ಟೋಬರ್ ತಿಂಗಳಲ್ಲಿ. ಆದ್ರೆ ಅದು ಪೆಂಡಿಂಗ್ ಇತ್ತು. ಸೊ ನಾನೇ ಖುದ್ದಾಗಿ ಹೋಗಿ ಅವರಿಗೆ ಸ್ಟೇಟ್ಮೆಂಟ್ ಕೊಟ್ಟು ಬಂದೆ. ಅವರಿಗೆ ಗೊತ್ತು ನಾನು ಧರ್ಮಸ್ಥಳದಾಗ್ಲಿ ಉಜಿರೆಯಲ್ಲಾಗ್ಲಿ ನಾನೇ ಹೋಗಿ ಎಲ್ಲ ಕ್ಲೋಸ್ ಮಾಡಿದ್ದೀನಿ, ಅಂದ್ರೆ ಸಹಕರಿಸಿದ್ದೀನಿ. ಕಾನೂನಿಗೆ ನಾನು ಯಾವತ್ತೂ ಇದು ಕೊಡೋದಿಲ್ಲ, ಯಾಕಂದ್ರೆ ತುಂಬಾ ಅಸಹಾಯಕರು. ನಾನು ಮೂಡುಬಿದ್ರೆ ಪೊಲೀಸರ ಬಗ್ಗೆ ಹೇಳ್ತಿದ್ದೆ, ಅವರಿಗೆ ನಮ್ಮ ಮೇಲೆ ಬಹಳಷ್ಟು ಗೌರವ ಇದೆ ಹೋರಾಟಗಾರರ ಮೇಲೆ. ಯಾಕಂದ್ರೆ ನಾವೊಂದು ಕೊಲೆ ಮಾಡಿನೋ ಅಲ್ಲ ಅತ್ಯಾಚಾರ ಮಾಡಿನೋ ಅಲ್ಲಂದ್ರೆ ಯಾವುದೇ ಕಳವು ಮಾಡಿನೋ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇಲ್ಲ. ಸೊ ನಮಗೂ ಕೂಡ ಒಂದು ಗೌರವವನ್ನು ಕೊಟ್ಟಿದ್ದಾರೆ. ನನ್ನ ಜೊತೆ ಇನ್ನು ವಿಜಯನಾರವಿ ಅವರು ನಿಮ್ಗೆ ಗೊತ್ತಿರ್ಬೋದು, ನನ್ನಂತೆಯೇ ಒಬ್ರು ತುಂಬಾ ಧೈರ್ಯವಂತೆ ಅವರು. ನನ್ನ ಬೆಳಗ್ಗಿನಿಂದ ಸಂಜೆ ತನಕ ನನ್ನ ಜೊತೆನೇ ಇದ್ರು. ನಿಮ್ಗೆ ಕರೆಕ್ಟಾಗಿ ವಿಚಾರ ನಾನು ಪೋಸ್ಟ್ ಮಾಡ್ತಾ ಇದ್ದೆ. ನಾನು ಇಲ್ಲಿಂದ ಹೋಗೋದು ಹೇಳಿರ್ಲಿಲ್ಲ, ಬಟ್ ನಾನು ಗುರುಪುರ ಸತ್ಯದೇವತೆ ಅವರ ಅಲ್ಲಿಗೆ ದರ್ಶನ ಮಾಡಿದ್ದೆ. ಅಲ್ಲಿ ಅರ್ಚಕರಲ್ಲಿ ನಾನು ಕೇಳಿದ್ದೆ ಇದರ ಬಗ್ಗೆ, ಆಫೀಸಿಗೆ ಪದೇ ಪದೇ ಪೊಲೀಸ್ ವಿಸಿಟ್ ಮಾಡೋ ಬಗ್ಗೆ, ನನ್ನ ಮೇಲೆ ಆದ ಕೇಸುಗಳ ಬಗ್ಗೆ ಎಲ್ಲ ಕೇಳಿದ್ದೆ. ಕೆಲಸಕ್ಕೆ ನನಗೆ ತೊಂದರೆ ಆಗ್ಬೋದಾ? ಏನಿಲ್ಲಮ್ಮ, ಕೆಲಸದವರಿಗೆ ನಿಮ್ಮ ಮೇಲೆ ಇದು ಗೌರವ ಇದೆ, ನೀವು ಹೋಗಿ ಕೆಲಸಕ್ಕೆ ಹೋಗದೇ ಇರಬೇಡಿ. ನನಗೆ ಪದೇ ಪದೇ ಎಷ್ಟು ಕಿರಿಕಿರಿ ಅನ್ಸಿದೆ ಅಂದ್ರೆ, ನಾನು ಕೆಲಸ ಮಾಡೋದೇ ಇವರಿಗೆ ಸಮಸ್ಯೆ ಅಲ್ವಾ, ಕೆಲಸನೇ ಬಿಟ್ಬಿಡೋಣ ಅಂತ ಮನೆಯಲ್ಲೂ ಸಹ ಹೇಳಿ ಆಗಿತ್ತು. ಬೇಡ, ನಾನು ಆಫೀಸಿಗೆ ಹೋಗಲ್ಲ, ಆಫೀಸಲ್ಲಿ ಇದ್ರೆ ತಾನೇ ಇವರು ಪೊಲೀಸರು ಪದೇ ಪದೇ ಬರೋದು, ಕಿರಿಕಿರಿ ಮಾಡೋದು. ಕೆಲಸ ಎಷ್ಟು ಬೇಕಾದ್ರೂ ಸಿಗುತ್ತೆ, ಇಲ್ಲಾಂದ್ರೆ ಸ್ವಯಂ ಉದ್ಯೋಗ ನಾನು ಮಾಡ್ತೀನಿ. ಯಾಕಂದ್ರೆ ಒಂದು 15 ವರ್ಷದ ಎಕ್ಸ್ಪೀರಿಯನ್ಸ್ ಇದೆ ನನಗೆ ಉದ್ಯೋಗದಲ್ಲಿ, ಕಲಿತ ವಿದ್ಯೆ ಕೈಯಲ್ಲಿದೆ. ಸರಸ್ವತಿಯನ್ನು ಯಾರಿಗೂ ನಾಶ ಮಾಡ್ಲಿಕ್ಕೆ ಆಗಲ್ಲ, ಲಕ್ಷ್ಮಿ ಆದ್ರೂ ಹೋಗ್ಬೋದಂತೆ, ಕೈಯಲ್ಲಿರೋ ದುಡ್ಡಾದ್ರೂ ಕಳ್ಕೊಳ್ಬೋದು ಅಂತಂದ್ರೆ ಕಲಿತ ವಿದ್ಯೆ ಯಾವತ್ತೂ ಮರ್ತು ಹೋಗಲ್ಲ. 15 ವರ್ಷದ ಉದ್ಯೋಗ ಅನುಭವ ಇದೆ, ಏನಾದ್ರೂ ಮಾಡಿ ಬದುಕ್ಬೋದು. ಇವರಿಗೆ ನಾನು ಕೆಲಸ ಮಾಡೋದೇ ಸಮಸ್ಯೆ ಅಲ್ವಾ ಆಫೀಸಲ್ಲಿ. ಅದು ಯಾಕೆ ಟಾರ್ಗೆಟ್ ಮಾಡಿದ್ದಾರೆ ಗೊತ್ತಿಲ್ಲ, ನಂಗೆ ಇವಾಗ್ಲೂ ಅರ್ಥ ಆಗ್ತಿಲ್ಲ. ನನ್ನ sowjanya ಇದರ ಹೋರಾಟಕ್ಕೂ ನಾನು ಮಾಡೋ ಉದ್ಯೋಗಕ್ಕೂ ಏನು ಸಂಬಂಧ ಇದೆ ಅಂತ ನಂಗೆ ಇಲ್ಲಿವರೆಗೆ ಅರ್ಥ ಆಗ್ತಿಲ್ಲ. ಒಂದು ಆಲೋಚನೆ ಮಾಡೋ ಗೊತ್ತಾಯ್ತು, ಈ ಡಿ ಗ್ಯಾಂಗ್ ಅಂದ್ರೆ ದಗಲ್ಬಾಜಿ ಗ್ಯಾಂಗ್ನವರಿಗೆ ಮಾಡ್ಲಿಕ್ಕಾಗೋದು ಇಷ್ಟೇ ಕೆಲಸ. ಒಂದು ಫೇಸ್ಬುಕ್ ಅಕೌಂಟ್ಗಳನ್ನು ಪದೇ ಪದೇ ಡಿಲೀಟ್ ಮಾಡಿಸೋದು, ಇನ್ನೊಂದು ನಮಗೆ ಟಾರ್ಚರ್ ಕೊಡೋದು, ಅದು ವೈಯಕ್ತಿಕ ತೇಜೋವಧೆ ಮಾಡೋದು, ಇನ್ನೊಂದು ಏನೋ ಇಷ್ಟವರೆಗೆ ಹಲ್ಲೆ ಮಾಡ್ಲಿಕ್ಕೆ ಬಂದಿಲ್ಲ, ಬಂದ್ರೆ ಕತೆ ಬೇರೆನೇ ಆಗುತ್ತೆ. ಅವ್ರು ಮಾಡ್ಲಿಕ್ಕೆ ನಾವು ಸ್ಟಾರ್ಟ್ ಮಾಡ್ತಿದ್ದೀವಿ, ವೇಟ್ ಮಾಡ್ತಾ ಇದ್ದೀವಿ. ಅವ್ರೇನಾದ್ರೂ ಶುರು ಮಾಡಿದ್ರೆ ಅದಕ್ಕೆ ರಿಟರ್ನ್ ನಾವು ಶುರು ಮಾಡ್ತೀವಿ. ನಾನು ಹೆಂಗಸು ಅಂತ ನೋಡಲ್ಲ, ನಾನು ಅದಕ್ಕೆ ಒಂದು ಕಿಡಿ ಅವರು ಹಚ್ಚಿ ಬಿಟ್ರೆ ಮತ್ತೆ ಅವರಿಂದಾಗಿ ಬರಲಿ ಅಂತ. ಅವರಲ್ಲಿ ಜನ ಇದ್ದಾರಲ್ಲ, ಇದ್ದಾರೆ ಒಂದು 4-5 ಜನ ಫೇಸ್ಬುಕ್ಕಲ್ಲಿ ಇದ್ದಾರೆ ನಕಲಿ ಕತೆ ಮಾಡಿಕೊಂಡು, ಬೇರೆ ಯಾರು ಧೈರ್ಯವಂತರು ಇಲ್ಲ. ಧರ್ಮ ಸಂರಕ್ಷಣೆ ಒಂದು 3 ಎಪಿಸೋಡ್ ಸ್ಟಾಪ್ ಆಯಿತು, ಬೇರೆ ಯಾರು ಶಿವಗಣಗಳು ಮಾಯ ಆದರು, ಪಂಚಭೂತಗಳಲ್ಲಿ ಲೀನಾದ್ರು, ಈಗ ಯಾರು ಮುಂದೆ ಬರುವವರಿಲ್ಲ. ಸೊ ಗುರುಪುರಕ್ಕೆ ಹೋಗಿ ನಾನು ಅವರಿಂದ ಆಶೀರ್ವಾದ, ಸತ್ಯದೇವತೆಯಿಂದ ಆಶೀರ್ವಾದ ಬೇಡ್ಕೊಂಡು ಅಲ್ಲಿ ಕೂಡ ಸೌಜನ್ಯ ಬಗ್ಗೆ ಕೇಳಿದೆ. ಅವರು ಅಂದ್ರು ಖಂಡಿತ ನ್ಯಾಯ ಸಿಗ್ಲೇಬೇಕು ಅಂದ್ರು. ಅಲ್ಲಿ ಸಹ ಪ್ರಾರ್ಥನೆ ಮಾಡಿಕೊಂಡು ನಾನು ಸ್ಟೇಷನಿಗೆ ಹೋಗಿ ಅಲ್ಲಿ ಸ್ಟೇಟ್ಮೆಂಟ್ ಕೊಡ್ತಾ ಇರುವಾಗಲೇ 10-12 ಗಂಟೆ ಟೈಮು ಮೋಸ್ಟ್ಲಿ. ನಾನು ಮೊಬೈಲ್ ನೋಡಿರ್ಲಿಲ್ಲ, ನನ್ನ ಮೊಬೈಲ್ ಹೊರಗಡೆ ಇಟ್ಟಿದ್ದೆ ಬ್ಯಾಗಲ್ಲಿ. ನಮ್ಮ ವಿಜಯಕ್ಕ ಜೊತೆಗಿದ್ರು, ಅವ್ರ ಮೊಬೈಲಲ್ಲಿ ನೋಡಿ ಗ್ರೂಪಲ್ಲಿ ನೋಡಿ ಹೇಳಿದ್ರು ನನ್ನನ್ನು ಬಂಧನವಾದ ಒಂದು ಸುದ್ದಿ. ಒಂದು ಅರ್ಧ ಗಂಟೆ ನಮ್ಮ ಡಿ ಗ್ಯಾಂಗ್ನವರು ಬಹಳ ಖುಷಿ ಪಟ್ಟರು. ತುಂಬ ಪೋಸ್ಟ್ಗಳೇ ಪೋಸ್ಟ್ಗಳು, ಶೇರ್ಗಳು ಮಾಡಿದ್ದೇ ಮಾಡಿದ್ರು. ಆದರೆ ಹೆಚ್ಚು ಖುಷಿ ಇರಲಿಲ್ಲ. ಇಮಿಡಿಯೇಟ್ ನಮ್ಮ ಜಯಂತಣ್ಣ ಕಹಳೆ ನ್ಯೂಸ್ನವನು ಶ್ಯಾಮ್ ಭಟ್ಟ, ಈ ಮೊದಲೇನೋ ದೊಡ್ಡ ಒಂದು ಪ್ರತಿಭಾ ಕುಳಾಯಿ ಅವರ ಕೇಸಲ್ಲಿ ಸಿಕ್ಕಿಬಿದ್ದಿದ್ದವನು, ಇದೇ ಕೆಲಸ ಅವನಿಗೆ. ಸೊ ಅವನೊಂದು ಪೋಸ್ಟ್ ಹಾಕಿದ್ದ, ಅದು ತುಂಬ ಜನ ಶೇರ್ ಮಾಡಿದ್ರು, ಒಂದು 2 ಚಾನೆಲ್ನವರು ಹಾಕಿದ್ರು. ಹೈಕೋರ್ಟಿಂದ ನಮಗೆ ಆದೇಶ ಬಂದಿದ್ದು. ನಾನಿರೋದು ಮೂಡುಬಿದ್ರೆಯಲ್ಲಿ, ಹೈಕೋರ್ಟಲ್ಲಿ ವಿಚಾರಣೆ ಆಗಿತ್ತು ಅವತ್ತು, ಆ ಕೇಸ್ನ ವಿಚಾರಣೆ ಇತ್ತು, ಅದೇನೋ ಆಯಿತು. ಬಟ್ ನಾನು ಹೋಗಿರೋದು ಅಲ್ಲಿ ಸ್ಟೇಟ್ಮೆಂಟ್ ಕೊಡೋಕ್ಕೆ ಮಾತ್ರ. ನಾನು ಕೊಟ್ಟಿರುವ ಸ್ಟೇಟ್ಮೆಂಟಲ್ಲಿ ಕ್ಲಿಯರ್ ಆಗಿ ಹೇಳಿದರೆ ನನಗೆ ಧರ್ಮಸ್ಥಳದಾಗಲಿ ಧರ್ಮಾಧಿಕಾರಿ ಯವರ ಬಗ್ಗೆ ಆಗಲಿ ವೈಯಕ್ತಿಕವಾಗಿ ಯಾವುದೇ ದ್ವೇಷ ಇಲ್ಲ. ಸೌಜನ್ಯದ ವಿಚಾರದಲ್ಲಿ ಅವರು ಮುಂದೆ ಬಂದಿಲ್ಲ. ಸೊ ನನ್ನ ಬಂಧನ ವಿಚಾರ ನಿನ್ನೆ ವೃಷ ಮೇಡಮ್ ಹೇಳಿದರು, ಮೇಡಮ್ ನೀವು ಲೈವಲ್ಲಿ ಬಂದು ಸ್ವಲ್ಪ ಕ್ಲಾರಿಫಿಕೇಶನ್ ಕೊಡಿ ಅಂತ. ಏನೂ ಆಗಿಲ್ಲ ನನಗೆ, ಏನೂ ತೊಂದರೆ ಆಗಿಲ್ಲ. ಅರ್ಧ ಅಲ್ಲಿ ನಾನು ಹೋಗಿ ಸ್ಟೇಟ್ಮೆಂಟ್ ಕೊಟ್ಟು ಬಂದಿದ್ದಷ್ಟೇ ವಿಚಾರ. ಇನ್ನು ಯಾವತ್ತೂ ಕಾಲ್ ಮಾಡದ ನಾನೇ ಪದೇ ಪದೇ ಕಾಲ್ ಮಾಡ್ತಿದ್ದ ದೀಪಕ್ ಶೆಟ್ಟಿ ಕೂಡ ರಾತ್ರಿ ನನಗೆ ಪದೇ ಪದೇ ಕಾಲ್ ಮಾಡ್ತಿದ್ದ. ಒಂದು 9 ಗಂಟೆಯಿಂದ 10 ಗಂಟೆವರೆಗೆ ನಾನು ರಿಟರ್ನ್ ಬರ್ತಾ ಇದ್ದೆ ಬೆಂಗಳೂರಿಗೆ. ಅವತ್ತು ನಾನು ಪಿಕ್ ಮಾಡಿಲ್ಲ ಕಾಲು, ಯಾಕಂದರೆ ನಾನು ರೇಂಜ್ ಕೂಡ ಕಡಿಮೆ ಇತ್ತು. ನೆಕ್ಸ್ಟ್ ಡೇ ಮಾರ್ನಿಂಗ್ ಅವನಿಗೆ, ಅವನಲ್ಲ ಗಣೇಶ್ ಕುಂದಾಪುರ, ಇದು ಇವನು ಬದಲಾಗ್ತಾನೆ, ಅದು ಒಬ್ಬರದೇ ನಂಬರು. ಸೊ ಇವನಿಗೂ ಕೂಡ ಒಂದು ಏನಾಗಿದೆ ಅಲ್ಲಿ ಅಂತ ಅವನೇ ಫಸ್ಟ್ ನ್ಯೂಸ್ ಹಾಕಿದವನೇ, ಅವ್ರದ್ದು ಬಂಧನ ಆಗಿದೆ ಅಂತ. ಖುಷಿ ಪಡಲಿ, ಸ್ವಲ್ಪ ಅರ್ಧ ಗಂಟೆಗಾದ್ರೂ ಖುಷಿ ಪಡಲಿ. ಎಲ್ಲರಿಗೊಂದು ಟೈಮ್ ಇದೆ, every dog has a day ಅಂತ ಹೇಳ್ತಾರೆ. ನಮ್ಗೆ ನಾವು ಕಾಯ್ತಾ ಇದ್ದೀವಿ, ನಮಗೊಂದು ಬಹಳಷ್ಟು ವಿಜೃಂಭಣೆಯಿಂದ ಒಂದು ವಿಜಯೋತ್ಸವ ಆಚರಿಸುವ ಸಮಯ ಹತ್ತಿರವಾಯಿತು. ಇನ್ನು ನಾಳೆ ರಾಮನ ಪ್ರತಿಷ್ಠಾಪನೆಯೂ ಇದೆ.
ಒಂದು ಖುಷಿ ಕೊಡೋ ವಿಚಾರನೆ. ಅದರ ಜೊತೆಗೆ ನಮ್ಮ ಸೌಜನ್ಯನಿಗೂ ನ್ಯಾಯ ಸಿಗಲಿ ಅಂತ ಎಲ್ಲರೂ ಪ್ರಾರ್ಥನೆ ಮಾಡ್ಕೊಳ್ಳಿ. ಇನ್ನು ನನ್ನ ಬಗ್ಗೆ ಯಾರು ಏನು ಬರೆದ್ರೂ ತಲೆ ಕೆಡಿಸ್ಕೊಳ್ಳ. ನನ್ನ ಮನೆಯಲ್ಲಿ ಸ್ವಲ್ಪ ಗಾಬರಿ ಆಯಿತು ಆ ನ್ಯೂಸ್ ನೋಡಿ. ಯಾಕಂದರೆ ಬೆಳಿಗ್ಗೆ ಹೇಳಿದ್ದೆ ನಾನು ಸ್ಟೇಷನಿಗೆ ಹೋಗ್ತೀನಿ ಅಂತ. ಏನೋ ಒಂದು ಇದರಲ್ಲಿ ಅವರು ನಿಮ್ಮನ್ನು ಒಳಗೆ ಹಾಕಿದ್ರ ಒಳಗೆ ಹಾಗೆ ಒಂದು ಸ್ವಲ್ಪ ಟೆನ್ಷನ್ ಮಾಡಿದ್ರು. ಬಟ್ ನಾನಂತೂ ಆ ಪೋಸ್ಟು ನೋಡಿ ನಗಾಡ್ತಾನೆ ಇದ್ದೆ. ನಂಗೆ ಇದೆಲ್ಲ ಹೊಸದಲ್ಲ. ಒಂದು ಹೋರಾಟಕ್ಕೆ ಇಳಿದ ಮೇಲೆ ಎಲ್ಲ ನಾವು ಕೇಳಬೇಕಾಗಿ ಬರುತ್ತೆ. ನನಗಿದೇನು ಸ್ವಲ್ಪನೂ ನಾನು ಇದು ಮಾಡಿಲ್ಲ, ಭಯನೂ ಪಟ್ಕೊಂಡಿಲ್ಲ, ಏನೂ ಮಾಡಿಲ್ಲ. ಮಾಡೋರು ಮಾಡ್ತಾನೆ ಇರ್ತಾರೆ. ನನ್ನ ಒಂದು ಕಂಪ್ಲೇಂಟ್ HSR ಸ್ಟೇಷನಲ್ಲಿದೆ, ಅದು ಫಾಲೋಅಪ್ ಮಾಡ್ತಾ ಇದ್ದೀನಿ. ಅಗೇನ್ ನಾನು ಹೋಗಿ ಬಂದೆ, ಅವರು ಕೆಲವೆಲ್ಲ ಡೀಟೇಲ್ಸ್ ಕೇಳಿದರು. ಒಬ್ಬ ಆರೋಪಿಯ ಅಡ್ರೆಸ್ ಮತ್ತು ನಂಬರನ್ನು ನಾನೇ ಕೊಟ್ಟು ಬಂದೆ ಪೊಲೀಸ್ ಸ್ಟೇಷನ್ಗೆ. ಅಷ್ಟು ಹೆಲ್ಪ್ ಮಾಡಿ ನಾನು ಬಂದೆ. ಅವ್ರ ಕೇಸ್ ಇನ್ವೆಸ್ಟಿಗೇಷನ್ ಮಾಡೋ ಮುಂಚೆ ನಾನು ಹೋಗಿ ಹೆಲ್ಪ್ ಮಾಡಿ ಬಂದೆ ಅವರಿಗೆ. ಸೊ ನಿನ್ನೆ ಮೊನ್ನೆ ಕೂಡ ಕಾಲ್ ಮಾಡಿದ್ರು, ಎಲ್ಲನೂ ಒಂದು ಇಮೇಲಿಗೆ ಕಳಿಸ್ಬೋದಂತ, ಅದನ್ನು ಕಳಿಸ್ಕೊಟ್ಟಿದ್ದೀನಿ. ನೋಡೋಣ, ಈ ದಿಂಪಕ್ ಶೆಟ್ಟಿ ಅವನು ಸಿಕ್ಕಿಬಿದ್ರೆ ಅವನಿಂದ ಎಲ್ಲ ವಿಚಾರಗಳು ಹೊರಗೆ ಬರ್ತವೆ ಅಂತ ನಮಗೆ ನಿರೀಕ್ಷೆ ಇದೆ. ಅವನಿಗೊಂದು ವಾರ್ನಿಂಗು, ಸುಧಾರಿಸಲ್ಲ ಗೊತ್ತು ಇರಲಿ, ಅವನು ಒಂದು ಎಂಟರ್ಟೈನ್ಮೆಂಟ್ ಎಲ್ಲರಿಗೂ, ಅಂಥವ್ರೊಬ್ರು ಬೇಕು. ಕುಡ್ದಾಗ ಏನೇನೋ ಸತ್ಯಗಳು ಹೊರಗೆ ಬರುತ್ತೆ. ಅವರ ಬಗ್ಗೆ ಬಹಳಷ್ಟು ವಿಚಾರವನ್ನು ಎಲ್ಲರ ಜೊತೆ ಚರ್ಚೆ ಮಾಡಿ ಆಯಿತು. ಸೊ ನಮ್ಮದೊಂದು ರಿಕ್ವೆಸ್ಟು, ಯಾರ ID report ಮಾಡಿದ್ರು ದೀಪಕ್ ಶೆಟ್ಟಿದೊಂದು ID report ಮಾಡಬೇಡಿ, ಇರಲಿ ಅದು. ಅದರಲ್ಲಿ ಒಂದು ಬರುವ 10 ಹಲವಾರು ಪೋಸ್ಟ್ಗಳೇ ನಮಗೆ ಒಂದು ಫೇಸ್ಬುಕ್ಕಲ್ಲಿ ಎಂಟರ್ಟೈನ್ಮೆಂಟ್ ಅಂತ ಹೇಳೋದು. ದಯವಿಟ್ಟು ಅದನ್ನು ರಿಪೋರ್ಟ್ ಮಾಡಬೇಡಿ, ನಾನೇ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ನನ್ನ ಬಗ್ಗೆನೂ ಸ್ವಲ್ಪ ಬರಿತಾ ಇರಲಿ ಅವನು. ಬೇರೆ ವಿಚಾರಗಳೇನು ಹೇಳಲಿಕ್ಕಿಲ್ಲ. ನಾಳೆ ರಾಮಭೂಮಿಯಲ್ಲಿ ರಾಮನ ಪ್ರತಿಷ್ಠಾಪನೆ ಆಗ್ಲಿಕ್ಕಿದೆ ಅಯೋಧ್ಯೆಯಲ್ಲಿ. ಸೊ ನಮ್ಮದೆಲ್ಲ ಎಲ್ಲರೂ ದೀಪ ಹಚ್ಚಿ ಪ್ರಾರ್ಥನೆ ಮಾಡಿ ರಜೆ ಕೊಟ್ಟಿದ್ದಾರೆ ಇಲ್ವಾ ನನಗೆ ಗೊತ್ತಿಲ್ಲ, ನಾವಂತೂ ಕೆಲಸಕ್ಕೆ ಹೋಗಲೇಬೇಕು. ಅದರ ಜೊತೆ ಪ್ರತಿಯೊಂದು ಮನೆಯಲ್ಲೂ ದೀಪ ಹಚ್ಚುವಾಗ ರಾಮನಿಗೆ ಪ್ರಾರ್ಥನೆ ಮಾಡುವಾಗ ನಮ್ಮ ಸೌಜನ್ಯ ಎಂಬೊಂದು ದೇವತೆಗೂ ನ್ಯಾಯ ಸಿಗ್ಲಿ ಅಂತ ನಿಮ್ಮ ಪ್ರಾರ್ಥನೆ ಇರಲಿ ಅಂತ ಅಷ್ಟೇ ನಾನು ರಿಕ್ವೆಸ್ಟ್ ಮಾಡೋದು. ಗೊತ್ತಿದೆ ನಿಮಗೆ, 10-12 ವರ್ಷದಿಂದ ನಾವು ಹೋರಾಡ್ತಾನೆ ಇದ್ದೀವಿ. ನಾವಲ್ಲ, ಮಹೇಶ್ ಅಣ್ಣನ ನೇತೃತ್ವದ ಟೀಮು. ನಾವಂತೂ ಇತ್ತೀಚೆಗೆ ಒಂದು 6 ತಿಂಗಳಾಯ್ತಷ್ಟೇ ಈ ಹೋರಾಟದಲ್ಲಿ ಬಂದು. ಯಾರು ಹಿಂದೆ ಹೋಗ್ಬೇಕಾದ ಅಗತ್ಯ ಇಲ್ಲ, ಯಾಕಂದ್ರೆ ಜಯ ನಮ್ಮದೇ ಅಂತ ನಿಮಗೆ 100% ನನಗೆ ವಿಶ್ವಾಸ ಇದೆ. ನಮ್ಮ ಪರವಾಗಿಯೇ ಆಗುತ್ತೆ. ಆರೋಪಿಗಳು ಸಿಕ್ಕಿಯೇ ಸಿಗ್ತಾರೆ. ಅವರಿಗೆ ಶಿಕ್ಷೆ ಆಗುತ್ತೋ ಇಲ್ವೋ ನಮಗೂ ಗೊತ್ತಿಲ್ಲ, ಯಾಕಂದ್ರೆ ಪ್ರಭಾವಿ ವ್ಯಕ್ತಿಗಳವರು, ಅಲ್ಲಿಯ ಕೈವಾಡ ಇದೆ. ಆದ್ರೆ ಒಂದಂತೂ ಸತ್ಯ, ಅವರು ಜನರಿಗೆ, ಜಗತ್ತಿಗೆ ಗೊತ್ತಾಗುತ್ತೆ ಸೌಜನ್ಯನ ಕೊಂದವರು ಯಾರು ಅಂತ. ಸ್ವಲ್ಪ ವೇಟ್ ಮಾಡಿ, ಇನ್ನೆರಡು ತಿಂಗಳೊಳಗೆ ತುಂಬಾ ಬೆಳವಣಿಗೆ ಆಗ್ಲಿಕ್ಕಿದೆ. ಯಾಕಂದ್ರೆ ಕಾನೂನು ಪರ ಎಲ್ಲ ನಮ್ಮ ಫೇವರ್ ಆಗಿ ಬರ್ತಾ ಇದೆ. ಈ ಜನವರಿಯಿಂದ ಹೊಸ ವರ್ಷ ಒಂದಿಂದಂತೂ ಮೊನ್ನೆ ಮಹೇಶ್ ಅಣ್ಣನ ಕೇಸ್ನಲ್ಲೂ ನಮ್ಮ ಪರವಾಗಿ ಬಂತು. ಆದ್ರೆ ಮಾಧ್ಯಮದವರ ಬಗ್ಗೆ ನಾನು ಎರಡು ಮಾತು ಆಡ್ಲೇಬೇಕು. ನಾನು ಈ ಹಿಂದೆ ಒಂದು I think ನಾನು ಅಕ್ಟೋಬರ್ ತಿಂಗಳಲ್ಲಿ ಒಂದು ಪೋಸ್ಟ್ ಹಾಕಿದ್ದೆ, ದಕ್ಷಿಣ ಕನ್ನಡದ ಮಾಧ್ಯಮದ ಅವರಿಗೆ ಶ್ರದ್ಧಾಂಜಲಿ ಅಂತ.
ಒಬ್ಬರೇ ಒಬ್ರು ಸೌಜನ್ಯ ವಿಚಾರವನ್ನ ಟೆಲಿಕಾಸ್ಟ್ ಮಾಡ್ತಾ ಇಲ್ಲ ಯಾವ ಚಾನಲಲ್ಲೂ, ಯಾವ ನ್ಯೂಸ್ ಪೇಪರಲ್ಲಿಯೂ ಹೋಗ್ತಿಲ್ಲ. ಅದಕ್ಕೆ ನಾವು ಹೋರಾಟಗಾರರು ಬರೀ ಯೂಟ್ಯೂಬ್, ಫೇಸ್ಬುಕ್ ಅನ್ನ ಬಳಸ್ಕೊಳ್ತೀವಿ. ಆದ್ರೆ ಇವರೇನ್ ಮಾಡ್ತಾ ಇದ್ದಾರೆ, ಇಡೀ ಗ್ಯಾಂಗ್ನವರು ಡಿಲೀಟ್ ಮಾಡಿಸೋದು, ಫೇಸ್ಬುಕ್ ಅಕೌಂಟ್ಗಳನ್ನ ಬ್ಯಾಕ್ ಟು ಬ್ಯಾಕ್ ಡಿಲೀಟ್ ಮಾಡಿಸೋದು. ಯೂಟ್ಯೂಬಲ್ಲಿ ನಾನು ಯಾರಿಗೂ ಗೊತ್ತಾಗದಾಗೆ ಒಂದು ಯೂಟ್ಯೂಬ್ ಮಾಡಿ ಅದರಲ್ಲಿ ಕೆಲವು ವಿಡಿಯೋಸ್ ಅನ್ನ ಅಪ್ಲೋಡ್ ಮಾಡಿದ್ದೆ. ಅದು ನಾನು ಯಾರಿಗೂ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಇವರ ಕಣ್ಣಿಗೊಂದು ಬೀಳದಿರಲಿ ಅಂತ ಎಲ್ಲಿಯಾದ್ರೂ ಸೇವ್ ಮಾಡಬೇಕಲ್ಲ. ನನ್ನ ಲ್ಯಾಪ್ಟಾಪಲ್ಲಿ ಇದೆ, ಇವಾಗ ಕೆಲವು ಕಂಪ್ಯೂಟರ್ಗಳಲ್ಲಿ ಸೇವ್ ಮಾಡಿ ಇಟ್ಕೊಂಡಿದ್ದೀನಿ ವಿಡಿಯೋಗಳು. ಅಂದ್ರೆ ಜಗತ್ತಿಗೆ ಆಲ್ರೆಡಿ ರೀಚ್ ಆಗಿ ಆಗಿದೆ. ನನ್ನ ವಿಡಿಯೋಗಳು ಬಹಳಷ್ಟು ವ್ಯೂಸ್ ಆಗಿದೆ, 50,000ಕ್ಕಿಂತ ಹೆಚ್ಚು ವ್ಯೂಸ್ ಆಗಿದೆ, ಜಗತ್ತಿಗೆ ವಿಷಯ ಗೊತ್ತಾಗಿದೆ. ಇನ್ನು ನನ್ನ ಕೆಲಸ ಏನಿಲ್ಲ ಮಾಡೋಕೆ. ಅದನ್ನ ಡಿಲೀಟ್ ಮಾಡಿದ್ದಾರೆ. ಅದಕ್ಕೂ ಲೀಗಲ್ ನೋಟಿಸ್ ಕಳಿಸಿದ್ದು. ಒಂದು 700, 800, 900 ಸಬ್ಸ್ಕ್ರೈಬರ್ಸ್ ಹೇಗಾದ್ರು ಅಂತ ನನಗೆ ಗೊತ್ತಿಲ್ಲ. ಬಹಳಷ್ಟು ವ್ಯೂಸ್ ಕೂಡ ಆಗಿತ್ತು, ನಾನು ಯಾರಿಗೂ ಹೇಳದೇನೆ. ಇರಲಿ ಬಿಡಿ, ನಮ್ಮ ಹೋರಾಟ ಇನ್ನೂ ಮುಂದುವರಿತದೆ. ನಾವು ಯಾವ ಕಾರಣಕ್ಕೂ ಹಿಂದೆ ಸರಿಯಲ್ಲ. ಬಂಧನ ಆಗ್ಲಿ, ನಾನು ಮೊನ್ನೆ ಪೊಲೀಸ್ ಸ್ಟೇಷನ್, ನೀವು ಬಂಧಿಸ್ತೀರಾ ಬಂಧಿಸಿ, ನಾನು ಅದಕ್ಕೂ ರೆಡಿ. ನಾನು ಸೌಜನ್ಯ ವಿಚಾರದಲ್ಲಿ ಜೀವತ್ಯಾಗನೇ ಮಾಡ್ಲಿಕ್ಕೆ ರೆಡಿ ಇದ್ದೇನೆ ಅಂದ ಮೇಲೆ ಬಂಧನ ಎಲ್ಲ ನಂಗೆ ವಿಷಯನೇ ಅಲ್ಲ. ಯಾಕಂದ್ರೆ ನಾನು ಅತ್ಯಾಚಾರ ಮಾಡಿಯೋ ಕಳ್ಳತನ ಮಾಡಿಯೋ ಬಂಧನ ಆಗೋದಲ್ಲ, ನಾನು ಹೋರಾಟ ಮಾಡಿ ಬಂಧನ ಆಗೋದು. ಅದಕ್ಕೆ ನಂಗೆ ಕೇರ ಇಲ್ಲ. ನೀವು ಬಂಧಿಸ್ತೀರಾ ಬಂಧಿಸಿ, ಎಷ್ಟು ದಿವಸ ಜೈಲೊಳಗೆ ಕೂತ್ಕೊಳ್ಬೇಕಾ ಕೂತ್ಕೊಳ್ತೀನಿ, ಇದನ್ನೇ ನಾನು ಹೇಳಿ ಬಂದೆ. ಯಾಕಂದ್ರೆ ನಾನು ಮುಂದೆ ಹೆಜ್ಜೆ ಇಟ್ಟ ಮೇಲೆ ಹಿಂದೆ ಸರಿಯುವ ಪ್ರಶ್ನೆನೇ ಇಲ್ಲ. ಡಿ ಗ್ಯಾಂಗಿನವರಿಗೆ, ಧರ್ಮಸ್ಥಳದ ದಗಲ್ ಬಾಂಜಿ ಗ್ಯಾಂಗಿನವರಿಗೆ ಇದರ ಮೂಲಕ ಹೇಳ್ತೀನಿ, ನೀವೆಷ್ಟೇ ತೊಂದರೆ ಕೊಡಿ, ಎಷ್ಟೋ ಮಾನಸಿಕ ತೇಜೋಮದೆ ಮಾಡಿ ನಮ್ದು ಏನು ಬೇಕಾದ್ರೂ ಹೇಳಿ, ಹೋರಾಟದಿಂದ ಹಿಂದೆ ಸರಿಯುವ ಪ್ರಶ್ನೆನೇ ಇಲ್ಲ. ಯಾಕಂದ್ರೆ ಅಂತಿಮ ಶ್ವಾಸ ನಾವು ಬದುಕಿದ್ದೇನೆ ಅಂದ್ರೆ ಅದು ಸೌಜನ್ಯನ ಹೋರಾಟಕ್ಕೋಸ್ಕರ ಮಾತ್ರ. ಇನ್ನು ನಂಗೆ ಜೀವನದಲ್ಲಿ ಏನು ಆಸೆ ಇಲ್ಲ, ಏನೂ ಇಲ್ಲ, ಎಲ್ಲ ಬದಿಗಿಟ್ಟಿದ್ದೀನಿ ನಾನು. ಕೊನೆಯವರೆಗೆ ನಾನು ಸೌಜನ್ಯ ಹೋರಾಟದಲ್ಲಿ ಭಾಗಿಯಾಗ್ತೀನಿ. ನಾನು ಮಾತ್ರ ಅಲ್ಲ, ನಮ್ಮ ಜೊತೆ ಒಂದಷ್ಟು ಜನ ಇದ್ದಾರೆ, ಸತ್ಯದ ಪರ ನಿಲ್ಲುವವರೆಲ್ಲ ನಮ್ಮ ಜೊತೆ ಇದ್ದಾರೆ. ಕಳ್ಳರು, ಅತ್ಯಾಚಾರಿಗಳು, ಕಾಮುಕರು ಎಲ್ಲ ಡಿ ಗ್ಯಾಂಗಿನ ಪರ ಇದ್ದಾರೆ. ಇದರಲ್ಲೇ ಸ್ಪಷ್ಟ ಆಗುತ್ತೆ ನಿಮ್ಗೆ ಯಾರು ಸತ್ಯದ ಪರ ಇದ್ದಾರೆ, ಅವರು ಮಹೇಶಣ್ಣನ ಜೊತೆ ಇದ್ದಾರೆ. ಯಾರು ಕಳ್ಳರಿದ್ದಾರೆ ಅವರು ಧರ್ಮಸ್ಥಳದ ಪರ ಇದ್ದಾರೆ. ನಿಮ್ಮ ಆಟ ನಡೀಲಿ, ನಮ್ಮ ಹೋರಾಟ ಮುಂದುವರಿತದೆ. ಬೀದಿ ಹೋರಾಟ ಅಂದ್ರೂ ಬೇಜಾರಿಲ್ಲ, ಬೀದಿಯಲ್ಲೇ ಮಾಡೋದು ನಾವು. ಯಾಕಂದ್ರೆ ಹಳ್ಳಿಯಿಂದ ದಿಲ್ಲಿವರೆಗೆ ಎಂಬ ಒಂದು ಇದನ್ನ ನಾವು ಸ್ಟಾರ್ಟ್ ಮಾಡಿದೀವಿ. ಇನ್ನು ದಿಲ್ಲಿಯಲ್ಲಿ ಕೆಲವೇ ತಿಂಗಳಲ್ಲಿ ನಿಮ್ಗೆ ಅದರ ಔದ್ಯೋಗಿಕವಾಗಿ ಮಹೇಶ್ ಅಣ್ಣನೇ ಹೇಳ್ತಾರೆ. ಸೊ ದಿಲ್ಲಿಯಲ್ಲಿ ಕೂಡ ಒಂದು ಸಮಾವೇಶ ಮಾಡುವ ಇದಿದೆ. ಸೊ ನಮ್ಮ ಕಾನೂನು ಪರವಾಗಿ ಮೂವ್ ಆಗ್ತಾ ಇದ್ದೀವಿ ಬಹಳಷ್ಟು. ನಾನು ಈ ಸಂದರ್ಭದಲ್ಲಿ ನಮ್ಮ ಗಿರೀಶ್ ಮಟ್ಟಣ್ಣನವರಿಗೆ ಒಂದು thanks ಹೇಳಲೇಬೇಕು. ಯಾಕಂದ್ರೆ ಮಹೇಶ್ ಅಣ್ಣನಿಗೆ ಒಂದು ಆನೆ ಬಲ ಬಂದಿದ್ದು, ಕಾನೂನಿನ ಸಲಹೆ ನೀಡಿದ್ದು ನಮ್ಮ ಗಿರೀಶ್ ಮಟ್ಟಣ್ಣವರು. ಯಾಕಂದ್ರೆ ಅವರು ಸಹ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದವರು. ಅವರ ಎಲ್ಲಾ ಒಂದು ಇದರಿಂದ ಧೈರ್ಯದಿಂದ ಒಂದು ಮೆಚ್ಚಲೇಬೇಕು ಅವರನ್ನ. ಉತ್ತರ ಕರ್ನಾಟಕದವರು ನಮ್ಮ ದಕ್ಷಿಣ ಕನ್ನಡದ ಒಂದು ಮಗುವಿಗಾಗಿ ಇಷ್ಟೆಲ್ಲ ಒದ್ದಾಡ್ತಾ ಇದ್ದಾರೆ. ಇರ್ಲಿ. ಹಾಗೇನೆ ನಾನು ಮಹಿಳಾ ಹೋರಾಟಗಾರ್ತಿಯಾದ ಪ್ರಸನ್ನ ರವಿ ಮೇಡಮ್ ಮತ್ತು ದೈವದ ಒಂದು ವಿಚಾರದಲ್ಲಿ ಮಾತಾಡ್ತಿರೋ ತಮ್ಮಣ್ಣ ಶೆಟ್ಟರನ್ನು ಈ ಸಲ ಈಗ ನೆನೆಸ್ಕೊಳ್ಳೇಬೇಕಾಗುತ್ತೆ. ಯಾಕಂದ್ರೆ ಇವರಿಷ್ಟು ಜನ ಇರೋದೇ ನಮಗೆ ಶಕ್ತಿ. ಮತ್ತೆ ಮಹೇಶ್ ಅಣ್ಣ ಎಲ್ಲರಿಗೂ ಒಂದು ಸ್ಫೂರ್ತಿ ಅವರು, ಯುವಕರಿಗೆ, ಈಗಿನ ಯುವಕರಿಗೆಲ್ಲ ಒಂದು ಸ್ಫೂರ್ತಿಯಾಗಿದ್ದಾರೆ. ನನಗೂ ಬಹಳಷ್ಟು ಸಲ ಮಾತಾಡಿ ಇದು ಮಾಡಿದ್ರು. ಏನೋ ಒಂದು ತುಂಬ ಧೈರ್ಯ ತುಂಬ್ತಾರೆ. ಅವರ ಒಂದು ಛಲ ಭಗೀರಥನಂತೆ ಮುಂದೆ ಸಾಗ್ತಾನೆ ಇದ್ದಾರೆ. ನಾವು ಅವ್ರ ಜೊತೆ ಸಾಗೋಣ. ಯಾಕಂದ್ರೆ ಅಲ್ಲಿ ಪಕ್ಕದಲ್ಲಿ ಒಂದು ದೇವಸ್ಥಾನದಲ್ಲಿ ಇದ್ದೀನಿ. ಇಲ್ಲಿ ರಾಮನ ನಾನು ತೋರಿಸ್ತೀನಿ ಜಸ್ಟ್ ಎದುರುಗಡೆ ಒಂದು.